ಹೆಚ್ಚಿದ ಮಳೆಯಿಂದ ಹರಿದು ಬರುತ್ತಿರುವ ನೀರಿನ ಮಟ್ಟ ಹೆಚ್ಚಾಗ್ತಾ ಇದ್ದು, ಕೃಷ್ಣಾ ನದಿಯ ಶ್ರಮಬಿಂದು ಸಾಗರ ವೀಕ್ಷಣೆ ಮಾಡಿ ಅಪಾಯ ಮಟ್ಟದಲ್ಲಿ ಇದ್ರೂ ಸೂಕ್ತ ಕ್ರಮ ಕೈಗೊಳ್ಳುವಷ್ಟು ಪ್ರಮಾಣದಲ್ಲಿ ನೀರಿನ ಮಟ್ಟವಿದೆ. ಸಾರ್ವಜನಿಕರು, ನದಿ ತೀರದ ಜನರು ಜಾಗರೂಕರಾಗಿರಿ ಎಂದ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ಬಿ ತಿಮ್ಮಾಪುರ್. ತಾಲೂಕಿನ ಚಿಕ್ಕ ಪಡಸಲಗಿ ಬ್ಯಾರೇಜ್ ವೀಕ್ಷಣೆ ಮಾಡಿ ಮಾತನಾಡಿದ ಅವರು, ಪ್ರಸ್ತುತ ಕೊಯ್ನಾದಿಂದ ಎರಡು ಲಕ್ಷ ತೊಂಬತ್ತ ಎಂಟು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದ್ದು, ಕೃಷ್ಣಾ ನದಿಗೆ ಬರುವ ಎರಡು ಲಕ್ಷ ಎಪ್ಪತ್ತು ಸಾವಿರ ಕ್ಯೂಸೆಕ್ ಒಳ ಹರಿವಿನಷ್ಟೇ ನೀರನ್ನ ಹೊರ ಹರಿಬಿಡಲಾಗ್ತಾ ಇದ್ದು, ಎಪ್ಪತ್ತ ಆರು ಸಾವಿರ ಕ್ಯೂಸೆಕ್ ನೀರು ಆಲಮಟ್ಟಿಗೆ ತಲುಪತ್ತೆ. ಆನ ಜಾನುವಾರುಗಳಿಗೆ ಯಾವುದೇ ಹಾನಿಯಾಗದಂತೆ ಸುರಕ್ಷಿತ ಕ್ರಮಗಳನ್ನ ಗಂಜಿ ಕೇಂದ್ರವನ್ನ ಸ್ಥಾಪಿಸುವ ಕೆಲಸ ಮಾಡ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕೆಎಂ ಜಾನಕಿ, ಎಸ್ಪಿ ಅಮರನಾಥ್ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಸಿಇಒ ಶಶಿಧರ್ ಕುರೇರ, ಉಪವಿಭಾಗದ ಅಧಿಕಾರಿ ಶ್ವೇತಾ ಮೋಹನ್ ಬೀಡಿಕರ, ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ತೌಫಿಕಾ ಪಾರ್ಥನಲ್ಲಿ ಸಹಿತ ಹಲವರು ಉಪಸ್ಥಿತರಿದ್ದರು.
ಉಲ್ಬಣ ಸ್ಥಿತಿಯಲ್ಲೇನಿಲ್ಲ, ಪರವಾಗಿಲ್ಲ, ಮ್ಯಾನೇಜ್ ಮಾಡುವಷ್ಟು ಪರಿಸ್ಥಿತಿ ಗೊತ್ತಿದೆ. ಇವತ್ತಿನ ಒಂದು ಅಂದಾಜು ಎರಡು ಲಕ್ಷ ತೊಂಬತ್ತೆಂಟು ತೊಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಆಲ್ಮಟ್ಟಿ ಸೇರ್ತದೆ. ಅಲ್ಲಿಂದ ಬಿಡುಗಡೆ ಮಾಡ್ತಕ್ಕಂಥದ್ದು ಎರಡು ಲಕ್ಷ ತೊಂಬತ್ತು ಸಾವಿರ, ಅಂದರೆ ನಿಯರ್ ಬೈ ಮೂರು ಲಕ್ಷ ನೀರು.
ಮೂರು ಲಕ್ಷದ
ಇನ್ಫ್ಲೋ ಇರ್ತಕ್ಕಂಥದ್ದು ಎರಡು ಲಕ್ಷ
ಇಲ್ಲಿ ಕಲ್ಲೋಳದಿಂದ ಕೃಷ್ಣ ಎರಡು ಇಪ್ಪತ್ತೇಳು ಸರ್.
ಎರಡು ಇಪ್ಪತ್ತೇಳು ಕ್ಯೂಸೆಕ್ಸ್ ನೀರು, ಅಂದರೆ ಎರಡು ಲಕ್ಷ ಇಪ್ಪತ್ತೇಳು ಸಾವಿರ ಕ್ಯೂಸೆಕ್ಸ್ ನೀರು ಇಲ್ಲಿ ಕೃಷ್ಣಾ ನದಿಯಿಂದ ಬರ್ತಾ ಇದೆ.
ಇಪ್ಪತ್ತೇಳು. ಎಸ್ ಸರ್.
ಎಪ್ಪತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ಆಲ್ಮಟ್ಟಿಗೆ ಹೋಗ್ತಕ್ಕಂಥದ್ದು ಘಟಪ್ರಭಾ ನದಿಯಿಂದ. ಹಾಗೆಯೇ ಹೊರಗಡೆ ನೀರು ಬಿಡ್ತಕ್ಕಂಥದ್ದು ಎರಡು ಲಕ್ಷ ತೊಂಬತ್ತು ಸಾವಿರ. ಅಂದರೆ ನೀರು ಎಷ್ಟು ಬರುತ್ತೆ ಅಷ್ಟನ್ನು ಮ್ಯಾನೇಜ್ ಮಾಡ್ತಕ್ಕಂಥ ಕೆಲಸ ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನು ಯಾವುದೇ ಹಂತಕ್ಕೆ ಹೋದರೂ ಅಥವಾ ಏನಾದರೂ ತೊಂದರೆಗಳಾದರೆ ಜನ ಜಾನುವಾರುಗಳ ರಕ್ಷಣೆ ಮಾಡಲಿಕ್ಕೆ ನಮ್ಮ ಅಧಿಕಾರಿ ಟೀಮ್ ಸನ್ನದ್ಧರಾಗಿದ್ದಾರೆ. ಸರ್ಕಾರ, ನಾನು ನಿನ್ನೆ ಮೊನ್ನೆಯಿಂದನೂ ಅವ್ರಿಗೆ ಮಾತನಾಡ್ತಾನೆ ಇದ್ದಿದ್ದೀನಿ. ಅವರು ನನಗೆ ಜೊತೆ ಜೊತೆಯಲ್ಲೇ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಯಾವುದೇ ಹಾನಿ ಆಗಲಾರದ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಅಧಿಕಾರಿಗಳು ಇವತ್ತು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇನ್ನೇ ನಾವು ಘಟಪ್ರಭಾದಲ್ಲಿ ಸ್ವಲ್ಪ ಮಳೆ ಇದು ತಗ್ಗಿದೆ ಹಾಗೆ ಅಂತಕ್ಕಂಥದ್ದನ್ನು ಕೇಳಿದ್ದೇವೆ. ಅಷ್ಟೇ ಕೃಷ್ಣಾ ನದಿಯಿಂದನೂ ಇನ್ನೂ ಸ್ವಲ್ಪ ಅಷ್ಟರ ಮಟ್ಟಿಗೆ ಕಡಿಮೆ ಆಗಿಲ್ಲ ಅಂದರೂ ಇದೆ. ಆದರೆ ನೇಚರ್ ಹೇಳೋಕ್ಕಾಗೋದಿಲ್ಲ, ಇವತ್ತು ಕಡಿಮೆ ಆಗ್ಬೋದು, ನಾಳೆ ಕಡಿಮೆ, ನಾಡ್ದು ಮತ್ತೆ ಹೆಚ್ಚಾಗ್ಬೋದು. ಆದರೆ ಇದನ್ನು ನಿಭಾಯಿಸ್ತಕ್ಕಂಥ ಎಲ್ಲ ವಿಚಾರಗಳಲ್ಲಿ ಸರ್ಕಾರ ಹಿಂದೆ ಸರಿತಕ್ಕಂಥದ್ದಿಲ್ಲ. ಅದರ ಜೊತೆ ಜೊತೆನೂ ಅಧಿಕಾರಿಗಳು ಚಾಕಚಕ್ಯತೆಯಿಂದ, ಎಚ್ಚರಿಕೆಯಿಂದ ಕೆಲಸ ನಿರ್ವಹಿಸ್ತಾರೆ.